ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ರಾಜೀನಾಮೆಗೆ ಬೆದರಿದ ಹೈಕಮಾಂಡ್, ರಾಜೀನಾಮೆಗೆ ಕಡೆಗೂ ಹೈಕಮಾಂಡ್ ಬೆದರಿದೆ ಹಾಗೂ ತೀರ್ಮಾನ ತೆಗೆದುಕೊಂಡಿದೆ. For the first time date ಹೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ, ಅದನ್ನು ಸತೀಶ್ ಜಾರಕಿಹೊಳಿ ಅವರು ಬೈಟ್ ಕೊಟ್ಟಿದ್ದಾರೆ. ಡಿ ಕೆ ಶಿವಕುಮಾರ್ ರಾಷ್ಟ್ರೀಯ ವಾಹಿನಿಗೆ ಕೊಟ್ಟಿರುವಂಥ ಸಂದರ್ಶನದಲ್ಲಿ ಇಂತಹ ದಿನ ಈ ಟೈಮಲ್ಲಿ ನಾಯಕತ್ವ ಬದಲಾವಣೆ ತೀರ್ಮಾನ ಆಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಅವರಷ್ಟೇ ಅಲ್ಲ ನೋಡಿ, ಸಿದ್ದರಾಮಯ್ಯನವ್ರಿಗೂ ಕೂಡ ಅವರಿಗೂ ಕ್ಲಿಯರ್ ಮೆಸೇಜ್ ಬಂದಿದೆ. ಅದೇ ಕಾರಣಕ್ಕಾಗಿ ಅವರು ಸರಣಿ ಟ್ವೀಟ್ಗಳನ್ನ ಮಾಡಿದ್ದು, ಸುಮ್ಮನೆ ಅಲ್ಲ. ಹಾಗಾದರೆ ಆ ಡೇಟ್ ಯಾವುದು, ಯಾವಾಗ ತೀರ್ಮಾನ ಆಗುತ್ತೆ, ಯಾರ ರಾಜೀನಾಮೆಗೆ ಹೈಕಮಾಂಡ್ ಬೆದರಿತು, ಅಂತಿಮವಾಗಿ ಯಾವ ತೀರ್ಮಾನವನ್ನು ಕೈಗೊಳ್ಳಲಿದೆ, ಎಸ್ ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಎಲ್ರಿಗೂ ಕೂಡ ಇರುವಂಥದ್ದು ಒಂದೇ ಕುತೂಹಲ ಕರ್ನಾಟಕದಲ್ಲಿ ಸದ್ಯ ರಾಜಕೀಯದಲ್ಲಿ ಯಾರಿಗೆ ಇಂಟ್ರೆಸ್ಟ್ ಇದೆಯೋ, ಯಾರು ಪಾಲಿಟಿಕ್ಸ್ನ ಬಹಳ ಹತ್ತಿರದಿಂದ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೋ ಅವರೆಲ್ಲರೂ ಕೂಡ ಏನೋ ಆಗೋದಿದೆ, ಗ್ಯಾರಂಟಿ ಆಗುತ್ತೆ, ಆದರೆ ಅದು ಯಾವಾಗ ಅನ್ನೋ ಪ್ರಶ್ನೆಯನ್ನು ಮುಂದಿಡ್ತಾ ಇದ್ದೀರಿ. ಅದು ಯಾವಾಗ ಅನ್ನುವ ಸಮಯ. ಮತ್ತು ಡಿ ಕೆ ಶಿವಕುಮಾರ್ ಅವರು ಹೋದ ಕಡೆ ಬಂದ ಕಡೆ ಎಲ್ಲ ಹೇಳ್ತಿದ್ರಲ್ಲ, ಕಾಲ ಉತ್ತರ ಕೊಡುತ್ತೆ, ಕಾಲ ಉತ್ತರ ಕೊಡುತ್ತೆ ಅಂತೇಳಿ, ಆ ಕಾಲ ಯಾವುದು ಅಂತ ಈಗ ಅಧಿಕೃತವಾಗಿ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಅವರೇ ಹೇಳಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವರೂ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರಂತೂ ಬೈಟೇ ಕೊಟ್ಬಿಟ್ಟಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರು ಕೂಡ ಟ್ವೀಟ್ ಮೂಲಕ ನೋಡ್ರಪ್ಪ ಹಿಂಗಾಗ್ತಾ ಇದೆ ಅನ್ನೋದನ್ನು ಸೂಚ್ಯವಾಗಿ ಹೇಳಿದ್ದಾರೆ. ಹಾಗಾದರೆ ಮೊದಲು ಯಾರ್ಯಾರು ಏನು ಹೇಳಿದ್ರು, ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಜಾರಕಿಹೊಳಿ ಏನು ಹೇಳಿದ್ರು, ಖರ್ಗೆ ಅವರು ಏನು ಹೇಳಿದ್ರು, ಹಾಗೂ ಸಿದ್ದರಾಮಯ್ಯನವರಿಗೆ ಬಂದಂಥ ಮೆಸೇಜ್ ಏನು, ಇಷ್ಟನ್ನು ಹೇಳ್ಬಿಡ್ತೀನಿ. ನೋಡಿ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಇವತ್ತು ಸತೀಶ್ ಜಾರಕಿಹೊಳಿ, ರಾಜಣ್ಣ, ಕೋನ್ ರೆಡ್ಡಿ, ಬಸವಂತಪ್ಪ, ವಿಶ್ವಾಸ್ ವೈದ್ಯ, ಬಾಬಾ ಸಾಹೇಬ್ ಪಾಟೀಲ್, ಹೀಗೆ ಸುಮಾರು ಜನ ಎಲ್ಲ ಹೋಗಿದ್ರಲ್ಲ ಡೆಲ್ಲಿಗೆ, ಎಲ್ಲರೂ ಹೋಗಿ ಮೀಟ್ ಆಗಿದ್ದಾರೆ. ನಾಗೇಂದ್ರ ಅವರು ಕೂಡ ಇದ್ದರು. ಇವರೆಲ್ಲ ಹೋಗಿ ಭೇಟಿ ಆದ ಸಂದರ್ಭದಲ್ಲಿ ಇವರು ಮೊದಲು ಮೊಟ್ಟ ಮೊದಲ ಪ್ರಸ್ತಾಪವೇ ರಾಜ್ಯದಲ್ಲಿ ಎದ್ದಿರುವಂತಹ ನಾಯಕತ್ವ ವಿಚಾರದ ಗೊಂದಲವನ್ನು ಬಗೆಹರಿಸಿ, ಒಂದು ಕ್ಲಾರಿಟಿ ಕೊಡಿ. ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬದಲಾವಣೆ ಯಾಕೆ ಪೆಂಡಿಂಗ್ ಇಟ್ಕೊಂಡು ಕೂತಿದ್ದೀರಿ, ಯಾಕೆ ಸಂಪುಟ ಪುನರ್ರಚನೆ ಮಾಡ್ತಾ ಇಲ್ಲ, ಯಾಕೆ ಹೆಚ್ಚುವರಿ ಡಿ ಸಿ ಎಂ ಮಾಡ್ತಾ ಇಲ್ಲ, ಹೋದ ಕಡೆ ಬಂದ ಕಡೆ ಅದೇ ಪ್ರಶ್ನೆ ಕೇಳ್ತಾರೆ, ನಾವೇನು ಉತ್ತರ ಕೊಡೋದು ಅಂಥೇಳಿ ಖರ್ಗೆ ಅವ್ರ ಬಳಿ ತಮ್ಮ ಸಮಸ್ಯೆಯನ್ನು ತೋಡ್ಕೊಂಡಿದ್ದಾರೆ. ಆಗ ಖರ್ಗೆ ಅವರು ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಹೌದು ಹೈಕಮಾಂಡ್ ಕೂಡ ಇದನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಿದೆ, ಪ್ರತಿಯೊಂದು ವಿಚಾರದ ಅರಿವು ಕೂಡ ಹೈಕಮಾಂಡ್ಗೆ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಹೇಳಿರೋದು ಇದನ್ನು. ಎಲ್ಲ ಮಾಹಿತಿಯು ನಮಗಿದೆ, ನಾವೆಲ್ಲ ಮಾಹಿತಿಯನ್ನು ತೆಗೆದುಕೊಂಡಿದ್ದೀವಿ, ಏನಾಗ್ತಾ ಇದೆ ರಾಜ್ಯದಲ್ಲಿ, ಯಾರ್ಯಾರು ಎಲ್ಲಿ ಹೋಗಿದ್ದಾರೆ, ಎಲ್ಲಿ ಬಂದಿದ್ದಾರೆ, ಏನು ಮಾಡ್ತಿದ್ದಾರೆ, ತೆರೆಯ ಹಿಂದೆ ಏನು ಮಾಡ್ತಾ ಇದ್ದಾರೆ, ಎಲ್ಲ ಮಾಹಿತಿ ನಮಗಿದೆ. ಹಾಗಾದರೆ ಯಾವಾಗ ಮಾಡ್ತೀರಿ ಕೇಳಿದ್ದಾರೆ ಜಾರಕಿಹೊಳಿ. ನಾವು ನೆಕ್ಸ್ಟ್ ಡೇನೇ ಕರ್ಸ್ಕೋಬೇಕು ಅಂತ ಇದ್ದೀವಿ, ತೀರ್ಮಾನ ಮಾಡಿಯೇ ತೀರ್ತೀವಿ ಅಂತ ಹೇಳಿದ್ದಾರೆ. ನೋಡಿ, ಜಾರಕಿಹೊಳಿ ಅವರು ಬೈಟೆ ಕೊಟ್ಟಿದ್ದಾರೆ, ಓಪನ್ ಆಗಿ ಹೇಳಿದ್ದಾರೆ ಜಾರಕಿಹೊಳಿ ಅವರು. ಹೀಗೆ ಹೇಳಿದ್ರು ಖರ್ಗೆ ಅವರು, ಮತ್ತೆ ಹೇಳ್ತಾರೆ ಜಾರಕಿಹೊಳಿ ಅವರು, ಫಸ್ಟ್ ಟೈಮ್ ಖರ್ಗೆ ಅವ್ರನ್ನ ನಾನು ಎಷ್ಟೋ ಬಾರಿ ಭೇಟಿಯಾಗಿದ್ದೀನಿ, ಆದರೆ ಫಸ್ಟ್ ಟೈಮ್ ಅವ್ರು ಹೇಳಿದ್ರು ಇಲ್ಲ ನಾವು ಈ ಬಾರಿ ಗೊಂದಲ ಬಗೆಹರಿಸಿಯೇ ತೀರ್ತೀವಿ ಅಂತೇಳಿ ಖರ್ಗೆ ಅವರು ಮೊಟ್ಟ ಮೊದಲ ಬಾರಿಗೆ ಟೈಮ್ ಹೇಳಿದ್ದಾರೆ ಅಂತೇಳಿ ಸ್ವತಃ ಜಾರಕಿಹೊಳಿ ಅವರು ಹೇಳಿದ್ರು. ಎಸ್, ಜಾರಕಿಹೊಳಿ ಅವ್ರು ಹಿಂಗೆ ಹೇಳಿದ್ರ? ಇದು ಮೊದಲೇ ಸಿದ್ದರಾಮಯ್ಯನವ್ರಿಗೆ ಮಾಹಿತಿ ಬಂದಿತ್ತು, ಅದಕ್ಕೆ ಜಾರಕಿಹೊಳಿ ಆ್ಯಂಡ್ ಟೀಮ್ನ ಅವ್ರು ಕಳಿಸಿದ್ದು, ಸುಮ್ಮನೆ ಕಳಿಸಿದ್ದಲ್ಲ. ಯಾವಾಗ ಸಿದ್ದರಾಮಯ್ಯನವರಿಗೆ ನಾಯಕತ್ವ ಬದಲಾವಣೆಯ ವಿಚಾರದಲ್ಲಿ ಹೈಕಮಾಂಡ್ ಒಂದು ತೀರ್ಮಾನ ಮಾಡಲಿಕ್ಕೆ ರೆಡಿಯಾಗಿದೆ, ಐದು ರಾಜ್ಯಗಳ ಚುನಾವಣೆ ಆಗ್ತಿದ್ದ ಹಾಗೆ ಕರೆಸ್ಕೊಳ್ತಾರೆ, ಇಬ್ಬರನ್ನು ಕರೆಸಿಕೊಂಡು ತೀರ್ಮಾನ ಮಾಡಿಯೇ ಬಿಡ್ತಾರೆ. ಸಿ, ಆ ತೀರ್ಮಾನ ಏನು ಬೇಕಾದರೂ ಆಗ್ಬೋದು. ಸಿ, ಅಲ್ಲಿ ಕೂತಾಗ ಟೇಬಲಲ್ಲಿ ಏನೇನು ತೀರ್ಮಾನಗಳಾಗುತ್ತೋ, ಏನೇನು ಚರ್ಚೆಗಳಾಗುತ್ತೋ, ಎಲ್ಲೆಲ್ಲಿ ಹೋಗುತ್ತೋ ಆವಾಗದು. ಬಟ್ ಹಾಗೊಂದು ಮೀಟಿಂಗ್ ಫಿಕ್ಸ್ ಮಾಡ್ತಾ ಇದ್ದಾರೆ ಅನ್ನುವ ಮಾಹಿತಿ ಬರ್ತಾ ಇದ್ದಾಗೆ ಸಿದ್ದರಾಮಯ್ಯನವರು ಸರಣಿ ಟ್ವೀಟ್ ಮಾಡಿದ್ರು. ಸಿ, ವಿಜಯವಾಣಿ ಪತ್ರಿಕೆಗೆ ಅವರೊಂದು ಲೇಖನ ರೂಪದಲ್ಲಿ ಒಂದು ಅರ್ಧ ಪುಟ ಅವರ ಬರವಣಿಗೆ ಸಿದ್ದರಾಮಯ್ಯನವರ ಹೆಸರಲ್ಲೇ ಅವರು ಅದರಲ್ಲಿ ಹೇಳಿರುವಂಥದ್ದು, ನಾನು ಮುಖ್ಯಮಂತ್ರಿಯಾಗಿ ಅಂದರೆ ಒಬ್ಬ ಕುರಿ ಕಾಯುವವನು ಮುಖ್ಯಮಂತ್ರಿಯಾಗಿ ದಾಖಲೆಯ ಬಜೆಟನ್ನು ಮಂಡಿಸಿ ಆರ್ಥಿಕ ತಜ್ಞರ ಸಾಲಿನಲ್ಲಿ ನಿಂತಿದ್ದನ್ನು ಸಹಿಸಲಿಕ್ಕಾಗದೆ ಕಣ್ಣು ಕೆಂಪಾಗಿಸಿದೆ. ಅದಕ್ಕೆ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ವಿರೋಧಿಗಳು ಸಂಚನ್ನ ಮಾಡ್ತಿದ್ದಾರೆ ಅಂತ ಎಲ್ಲ ಮಾತನಾಡಿದ್ದು ಸುಮ್ಮನೆ ಅಲ್ಲ. ಅವರು ಆ ಹೇಳಿಕೆಯನ್ನು ಪತ್ರಿಕೆ ಮೂಲಕ ಕೊಟ್ಟಿದ್ದು, ಆನಂತರ ಟ್ವೀಟ್ ಮಾಡಿದ್ದು, ಸರಣಿ ಟ್ವೀಟ್ಗಳು, ಅದೆಲ್ಲದರ ಹಿನ್ನೆಲೆ ಏನು ಅಂದರೆ ಇದೆ ನೋಡಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಟ್ವೀಟ್ ಅಷ್ಟು ಲಘುವಾಗಿ ಪರಿಗಣಿಸ್ ಅಷ್ಟು ಲಘುವಾಗಿ ಪರಿಗಣಿಸ್ಲಿಕ್ಕೆ ಆಗಲ್ಲ. ಯಾಕಂದರೆ ಅವರು ಈಗ ಬಿಟ್ಟಿರುವಂಥದ್ದು ಜಾತಿಯ ಬಾಣವನ್ನು. ಕುರಿ ಕಾಯ್ತಾ ಇದ್ದವನು ಸಿ ಎಂ ಆದದ್ದೇ ಪಟ್ಟಭದ್ರರ ಕಣ್ಣು ಕೆಂಪಾಗಲು ಕಾರಣ ಅಂದರೆ ನೀವು ಯೋಚನೆ ಮಾಡಿ ಅವರು ಯಾವ ಲೆವೆಲ್ಗೆ ಬಂದು ನಿಂತಿದ್ದಾರೆ. ಎರಡರಲ್ಲೊಂದು ತೀರ್ಮಾನ ಆಗಲಿ ಅನ್ನೋ ಲೆವೆಲ್ಗೆ ಮಾತನಾಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ನನ್ನ ಮೇಲೆ ವಿರೋಧಿಗಳು ನಡೆಸ್ತಿರುವಂತಹ ಬಹುತೇಕ ದಾಳಿಗಳು, ಮಾಡುತ್ತಿರುವ ಟೀಕೆ ಆರೋಪಗಳಿಗೆ ನಾನು ಹುಟ್ಟಿದ ಜಾತಿಯೂ ಒಂದು ಕಾರಣ ಅಂತ ಹೇಳಿದ್ದಾರೆ. ಕುರಿ ಕಾಯುತ್ತಾ ಇರಬೇಕಾದವನು ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಆರ್ಥಿಕ ತಜ್ಞರಿಗೆ ಸರಿಸಮನಾಗಿ ನಿಂತು ಸಾಲು ಸಾಲು ಬಜೆಟ್ ಮಂಡಿಸಿ ಶಾಬಾಸ್ಗಿರಿ ಗಳಿಸ್ತಾ ಇದ್ದಾನಲ್ಲ ಅನ್ನುವ ಅಸಹನೆ, ಅವರೊಳಗೆ ದ್ವೇಷ ಅಸೂಯೆ ಕುದೀತಾ ಇದೆ ಅಂತ ಹೇಳ್ತಾರೆ. ಇವನೊಬ್ಬನ್ನ ರಾಜಕೀಯವಾಗಿ ಮುಗಿಸಿಬಿಟ್ರೆ ಅದರ ನಂತರ ನಮ್ಮೆಲ್ಲರ ಹಾದಿ ಸುಲಭ ಆಗುತ್ತೆ ಅಂತ ರಾಜಕೀಯ ದುರುದ್ದೇಶದ ಲೆಕ್ಕಾಚಾರ ಇವರ ಮನಸ್ಸಲ್ಲಿದೆ ಅಂತ ಹೇಳ್ತಾರೆ. ಸಾಮಾಜಿಕ ಬದಲಾವಣೆಗೆ ಕೈ ಹಾಕಿದವರ ವಿರುದ್ಧ ಇಂತಹ ಷಡ್ಯಂತ್ರಗಳು ನಡೆದಿದೆ. ಇತಿಹಾಸದ ಪುಟದಲ್ಲಿ ನಾವು ಇದನ್ನು ನೋಡಿದ್ದೀವಿ. ಬುದ್ಧ, ಬಸವಣ್ಣ, ಅಂಬೇಡ್ಕರ್, ಗಾಂಧೀಜಿ, ಪೆರಿಯಾರ್, ನಾರಾಯಣಗುರು, ಕನಕದಾಸರ ಆದಿಯಾಗಿ ಸಾಮಾಜಿಕ ಪರಿವರ್ತನೆಗೆ ಹೋರಾಟ ನಡೆಸಿದವರೆಲ್ಲರನ್ನೂ ಕೂಡ ಹಣಿಯುವ, ದಮನಿಸುವ, ಮುಗಿಸುವ ಸಂಚು, ಒಳಸಂಚುಗಳು ನಡೆಯುತ್ತಲೇ ಬಂದಿದೆ. ಬಸವಣ್ಣ ಏನು ತಪ್ಪು ಮಾಡಿದ್ರು? ಜಾತಿ ವಿನಾಶಕ್ಕೆ ಪ್ರಯತ್ನ ಮಾಡಿದ್ರು, ಅಂತರ್ಜಾತಿ ಮದುವೆ ಮಾಡಿಸಿದ್ರು, ಅವಕಾಶ ವಂಚಿತ ತಬ್ಬಲಿ ಜಾತಿಗಳಿಗೆ ಸ್ವಾಭಿಮಾನದ ದೀಕ್ಷೆ ಕೊಟ್ಟು ಸಮಾಜದ ಮುಖ್ಯವಾಹಿನಿಯಲ್ಲಿ ಸೇರಿಸುವಂಥ ಪ್ರಯತ್ನ ಮಾಡಿದ್ರು. ಈ ಕಾರಣಕ್ಕಾಗಿ ವ್ಯವಸ್ಥಿತ ಸಂಚಿನ ಮೂಲಕ ಅವರನ್ನು ಮುಗಿಸಲಾಯಿತು ಅಂತ ಹೇಳಿ ಬರೀತಾರೆ. ನೀವು ಯೋಚನೆ ಮಾಡಿ ಎಷ್ಟು ಖಾರವಾಗಿದೆ, ಎಷ್ಟು ಕಠಿಣವಾಗಿದೆ ಮತ್ತು ಎಂತಹ ಹೆಜ್ಜೆಯನ್ನು ಸಿದ್ದರಾಮಯ್ಯವರು ಇಡ್ಲಿಕ್ಕೆ ರೆಡಿಯಾಗಿದ್ದಾರೆ ಅನ್ನೋದಕ್ಕೆ this is the best example. ಬಹುಶಃ ಇನ್ನು ಸಿದ್ದರಾಮಯ್ಯವರು ಸುಮ್ಮನೆ ಇರಲ್ಲ, ಎರಡರಲ್ಲೊಂದು ತೀರ್ಮಾನ ಆಗಲಿ, ಅದೇನಾದರೂ ಆಗಲಿ, ನಾನು ಅಂದ್ಕೊಂಡಂಗೆ ಆಗಬೇಕು ಅಂತ ಅವರು ಹೊರಟು ನಿಂತಿದ್ದಾರೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಡೆಡ್ ಲೈನ್ನ ಕೊಟ್ಟುಬಿಟ್ಟಿದ್ದಾರೆ. ಏನಾದರೂ ಆಗ್ಬೋದು, ನಾನು ಹೇಳ್ತೀನಿ ಕೇಳಿ, ಏನು ಬೇಕಾದರೂ ಆಗ್ಬೋದು. ಫೆಬ್ರವರಿ ಇಪ್ಪತ್ತಾರರ ಒಳಗಾಗಿ, ಕನಿಷ್ಠ ಪಕ್ಷ ಫೆಬ್ರವರಿ ಅಂತ್ಯದ ಒಳಗಾಗಿ, ಈ ತಿಂಗಳ ಒಳಗಾಗಿ ಏನೋ ಒಂದು ತೀರ್ಮಾನ ಆಗುತ್ತೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರ ಉದ್ದೇಶ ಏನು ಅಂದರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಈ ಬಜೆಟ್ ಮಂಡಿಸಬಾರ್ದು ಅಂತ.
ಒಂದು ವೇಳೆ ಬಜೆಟ್ ಮಂಡಿಸಿದ್ರು ಕೂಡ ಅದು ಪಾಸ್ ಆಗೋದಿಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಆ ದೃಷ್ಟಿಯಿಂದ ಈಗ ಎರಡರಲ್ಲೊಂದು ತೀರ್ಮಾನ ಆಗುತ್ತೆ. ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವ್ರನ್ನ ಇಳಿಸಿ ಡಿ ಕೆ ಶಿವಕುಮಾರ್ ಅಲ್ಲದೆ ಇದ್ದರೂ ಸಿದ್ದರಾಮಯ್ಯನವ್ರು ಹೇಳಿದವರೇ ಒಬ್ರನ್ನ ಕೂರಿಸೋದಾದ್ರೂ ಪರವಾಗಿಲ್ಲ, ಅವ್ರನ್ನ ಇಳಿಸುವುದು ಅನ್ನುವಂಥ ತೀರ್ಮಾನಕ್ಕೆ ಏನಾದರೂ ಬಂದುಬಿಟ್ರೆ ಏನು ಬೇಕಾದರೂ ಆಗ್ಬೋದು. Anything may happen. ಸರ್ಕಾರದ ಅಸ್ತಿತ್ವಕ್ಕೂ ಕೂಡ ಕುತ್ತು ಬರ್ಬೋದು, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಆ ದೃಷ್ಟಿಯಿಂದ ನೋಡೋದಾದರೆ ಈ ಬೆಳವಣಿಗೆ ರಾಜ್ಯ ರಾಜಕಾರಣದಲ್ಲಿ ನಿರ್ಣಾಯಕ ಘಟ್ಟ. ಏನಾಗಬಹುದು? ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಹೈಕಮಾಂಡ್ ಕೆಳಗಿಳಿಸಬಹುದಾ, ಅಥವಾ ಐದು ರಾಜ್ಯಗಳ ಚುನಾವಣೆಯವರೆಗೂ ಕಾಯ್ಬೋದಾ? D K Shivakumar C M ಆಗ್ಬೋದಾ, ಅಥವಾ ಇಬ್ಬರ ಜಗಳದ ನಡುವೆ ಮೂರನೇ ಅವರಿಗೆ ಲಾಭ ಸಿಗ್ಬೋದಾ? ಯಾರಿರಬಹುದು ಮುಖ್ಯಮಂತ್ರಿ? ಸಿದ್ದರಾಮಯ್ಯನವರೇ ಮುಂದುವರಿಯಬಹುದಾ ಅಥವಾ ಬೇರೆಯವರು ಆಗ್ತಾರೆ ಅಂದರೆ ಯಾರು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಸರ್, ಈ ಲೀಡರ್ಶಿಪ್ ವಿಚಾರವಾಗಿ ಸಾಕಷ್ಟು ಹೇಳಿಕೆಗಳು ಕೇಳಿ ಬರ್ತಾನೆ ಇದೆ ಮೊದಲಿಂದನೂ ಸರ್.
ನಾನು ಹೈಕಮಾಂಡ್ನವ್ರು ಏನು ಹೇಳ್ತೀನಿ ಅಂತ ಹೇಳಿದ್ದೀನಿ, ಪುನಃ ಕೇಳಬೇಡಿ ಅಂತ ಹೇಳಿದ್ದೀನಿ ಈ ಪ್ರಶ್ನೆ. ನೀವು ಪುನಃ ಪುನಃ ಅದನ್ನೇ ಯಾಕೆ ಕೇಳ್ತೀರಿ?
ಇಲ್ಲ ಸರ್, ಮಾಧ್ಯಮಗಳಿಗೆ
ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಹಂಗೆ ಕೇಳಬೇಕು. ನಮ್ಮ ಪಾರ್ಟಿಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಲೀಡರ್ಗಳು ಅಂತ ಕೇಳಬೇಕು.
ಆದರೂ ನಿಮ್ಮ ನಾಯಕರ ಶ್ರಮಕ್ಕೆ ಫಲ ಸಿಗುತ್ತೆ ಹಂಗೆ ಹಂಗೆ ಅಂತ ಟ್ವೀಟ್ ಮಾಡೋದು, ಅಲ್ಲಿ ಅಲ್ಲಿ ಹೇಳ್ಕೊಳ್ಳೋದು ಮಾಡ್ತಾರೆ.
ಇಲ್ಲ, ನಿಮ್ಮ ಶಾಸಕರು ಸಂಸದರು ಕೆಲವರೆಲ್ಲ ಮಾತಾಡಿದ್ದು
ಕೆಲ ಅದು ಹೈಕಮಾಂಡ್ನವ್ರು ಮಾಡಿದಾರ?
ಇಲ್ಲ ಸರ್, ಇಲ್ಲ.
ಹಾಂ, ಮತ್ತೆ ಬಿಡಿ ಮತ್ತೆ
ಅಲ್ಲ, ನಿಮ್ಮ ಪುತ್ರ ಯತೀಂದ್ರ ಅವ್ರು ಹೇಳ್ತಾರೆ, ಇಲ್ಲ ತಂದೆಯವರು ಮುಂದುವರಿತಾರೆ ಅಂತೆಲ್ಲ.
ಅದು ಹಳೆ ಕೇಸ್ ಬಿಡ್ರಿ, ಅದು ಯಾವಾಗ
ಆಯ್ತಲ್ಲ,
ಆ
ಆಯ್ತು ಅದು.
ಕತೆ ಆ ಕತೆ
ಕಡೆ ಡಿ ಕೆ ಸುರೇಶ್ ಅವರು
ಹದಿನೈದು ದಿನ ಆಗಿದ್ದು ಮತ್ತೆ ಕೇಳ್ತೀರಲ್ಲ.
ಆಯಿತು.
ಕೊಟ್ಟ ಮಾತ್ನಂಗ್ ನಡ್ಕೊಳ್ರಿ ಅಂತ ಅವ್ರು ಅಂತಾರೆ.
ಏಯ್, ಅವು ಕೆಲ ಉತ್ತರ ಕೊಡಲ್ರಿ ನಾನು.
ಹದಿನೈದು ದಿನ ಏನೋ ಮತ್ತೆ ಹೇಳಿದ್ದೆ ಹೇಳ್ತಾರೆ, ಕೇಳ್ಬಾರ್ದು ಅಂತ.
ಹೈಕಮಾಂಡ್ನವರು ಏನು ಹೇಳ್ತಾರೆ ಅದು ಕೇಳೋದು ನಾನು.
ಹೈಕಮಾಂಡ್ ಏನು ಹೇಳುತ್ತೆ ಅದು ಹೇಳೋದು.
ಶಿವಕು
ಸರ್ ಅದೇ
ಅದು ಪತ್ತೆ ಅಂತ ನಾನು ಕೇಳಬೇಡಿ ಪ್ರಶ್ನೆನ.
ಶಿವರಾತ್ರಿ ನಂತರ ಆದ್ರೂ ಹೇಳ್ತಾರೆ ಸರ್
ಅದೇ ಸರ್, ಹೈಕಮಾಂಡ್ ಅವ್ರು ಯಾವಾಗ ಹೇಳ್ತಾರೆ?
ಏ, ಯಾರಿಗೂ ಕೇಳೋಕೆ
ಹೈಕಮಾಂಡ್.
ಅಲ್ಲ ಸರ್, ಹೈಕಮಾಂಡ್ ಅವ್ರು ಯಾವಾಗ ನಿಮಗೆ ಹೇಳ್ತಾರೆ? ಅದಕ್ಕೆ ಏನಾದ್ರು ದಿನಾಂಕ ನಿಗದಿ ಮಾಡಿದಾರ?
ಶಿವರಾತ್ರಿ ನಂತರ ಏನಾರ ಆಗ್ಬೋದಾ ಸರ್?
ಆಂತರಿಕವಾಗಿ ಆದ್ರು ಸರ್, ಆಂತರಿಕವಾಗಿ.
ಅವ್ರು ಕರೆದಾಗ ಹೋಗ್ತೀವಿ ಅಷ್ಟೇ.
ಹೈಕಮಾಂಡ್ ಕೇಳಿ, ಹೈಕಮಾಂಡ್ ಕೇಳಿ ಹಂಗಾದ್ರೆ.
ಕಾಲ ಎಲ್ಲದಕ್ಕೂ ಉತ್ತರ ಕೊಡ್ತದೆ.
ಎರಡೂವರೆ ವರ್ಷಕ್ಕೂ ಪ್ರತಿಭಾ, ನೀವು ಉತ್ತರ ಕರ್ನಾಟಕದ ಯಾಕೆ ನಿಮ್ಗೆ ನಿಮ್ಗೆ ಯಾಕೆ ಈಗ ಅದು?
ಯಾವುದು ಒಂದೇ ಒಂದೇ ಎರಡೂವರೆ ವರ್ಷ ಅಂತ ಹೇಳೇ ಇಲ್ಲ. ಎರಡೂವರೆ ವರ್ಷ ಅಂತ ಹೇಳಿಲ್ಲ.
ಉತ್ತರ ಕರ್ನಾಟಕದ ಬಗ್ಗೆ ಕೇಳಿ ಅಲ್ಲ, ಇದು ಯಾಕೆ ಅಲ್ಲ, ಉತ್ತರ ಕರ್ನಾಟಕದ ಬಗ್ಗೆ ಕೇಳಿ.
ನಾನು ಹೇಳಿದ್ದು ಸ್ವಲ್ಪ ಸಮಾಧಾನ, ಸ್ವಲ್ಪ ಸರ್, ಎರಡೂವರೆ ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ.